ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್. ನಾನು ಶ್ರೀಕಾಂತ್ ಬಿಲ್ಕೇರಿ ಬೇವರು ಮಾತಾಡಕತ್ತೀನಿ. ಭಾಗ ಮತ್ತೆ ಮೂರನ್ನು ಮುಂದುವರಿಸ್ತಾ ಇದ್ದೇನೆ. ಇದು ರಾಯಬಾಗ, ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಬಸ್ತವಾಡದಲ್ಲಿ ನಡೀತಕ್ಕಂಥ ಮುಂದಿನ ತಿಂಗಳು ಅಂದ್ರೆ 6/11/2025 ಬೆಳಗ್ಗೆ 11 ಗಂಟೆಗೆ ನಡೀತಕ್ಕಂಥ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಲೆಕ್ಕ ಇದೊಂಥರ.
ಮತ್ತೆ ಹೌದು.
ಏನು ಮಾಡಬೇಕು, ಹೆಂಗೆ ಮಾಡಬೇಕು, ಏನು ನಿಯಮಾವಳಿಗಳ ಸಡಿಲಿಕೆ ಅಥವಾ ಏನು ಬಿಗಿ ಹಿಡಿತಕ್ಕಂಥದ್ದು, ಯಾವುದು ಸಡ್ಲು ಬಿಡ್ತಕ್ಕಂಥದ್ದು ಅನ್ನೋದ್ರ ಬಗ್ಗೆ ಚರ್ಚೆ. ಬಹುತೇಕ ಕಲಾವಿದರಿಗೆಲ್ಲ ಇರ್ತಕ್ಕಂಥದ್ದು ಒಂದು ಸಮಸ್ಯೆ, ಅದು ಪರಿಹಾರ ಆಗದೇ ಇರತಕ್ಕಂಥ ಸಮಸ್ಯೆ.
ಸಮಸ್ಯೆ.
ತೀರಾ ಇತ್ತೀಚೆಗೆ ಬಿಳಿಗೆ ತಾಲೂಕಿನ ಕೋಲೂರಿನವರು, ಹಾಗೆ ಬಾದಾಮಿ ತಾಲೂಕಿನ ಕಗಲಗೊಂಬದವರು ಈ ತಿಂಗಳ 27ನೇ ತಾರೀಕಿಗೆ ನಡೀತಕ್ಕಂಥ ಬಿಳಿಗೆ ತಾಲೂಕಿನ ಗಿರಿಸಾಗರದವರು ಆ ಒಂದು ಸಮಸ್ಯೆಗೆ ಪರಿಹಾರ ಕಂಡರು.
ಗಿರಿಸಾಗರ್, ಹಾಂ ಹಾಂ.
ನಾನು ತುಂಬ ಜನಕ ನಿರ್ಣಾಯಕರುಗಳನ್ನು ಸಂದರ್ಶನ ಮಾಡಿದೆ.
ಹ್ಞೂ ಹ್ಞೂ.
ಸಾಹಿತ್ಯಕ್ಕೆ ಪರಿಗಣಿಸ್ತಕ್ಕಂಥ ಪುಸ್ತಕಗಳ ಬಗ್ಗೆ ಕಲಾವಿದರು ಒಂದು ಆ ಪುಸ್ತಕನ ಯಾವುದೋ ಒಂದು ಸಿದ್ಧಾರೂಢ ಮಠದಿಂದ ಬಂದಿರತಕ್ಕಂಥ ಪುಸ್ತಕ ನೋಡಿದ್ರು, ಒಬ್ಬರು ಹಳೆ ಪುಸ್ತಕ ನೋಡಿದ್ರು, ಒಬ್ಬರು ಹೊಸ ಪುಸ್ತಕ ನೋಡಿದರು, ಮತ್ತೊಬ್ರದ್ದು ನೋಡಿದರು. ಮುದ್ರಣ ದೋಷ ಕೆಲವೊಂದು ಕಡೆ ಅದಾವು. ಹಳೆಯ ಪುಸ್ತಕಗಳಲ್ಲೂ ಮುದ್ರಣ ದೋಷದ, ಹೊಸ ಪುಸ್ತಕದಲ್ಲೂ ಮುದ್ರಣ ದೋಷದ. ವಿದ್ಯಾವಂತರು ಸಾಕಷ್ಟು ವಿದ್ಯೆ ಕರ್ಕೊಂಡು ಬಂದವರಾಗಲಿ, ಕನ್ನಡ ಪಂಡಿತರಾಗಲಿ ನಮ್ಮ ಕಲಾವಿದರು ಇಲ್ಲ.
ಇಲ್ಲ,
ಬಹುತೇಕ ಅಲ್ಪ ಸ್ವಲ್ಪ ಕಲ್ತವ್ರದಾರ, ಎಷ್ಟೋ ಜನ ಕಲಿದೇ ಇರ್ತಕ್ಕಂಥವ್ರು ಅದಾರ. ಆ ಶಬ್ದಕ್ಕೆ ಒಂದು ಕೈವಲ್ಯ ಪದ್ಧತಿ ಹಾಡನ್ನು ಹಾಡ್ತಾರಂತಂದ್ರೆ ಅದು ಏನು ಅರ್ಥ ಅನ್ನೋದು ಹಾಡೋರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ.
ಕೈವಲ್ಯ ಪದ್ಧತಿ ಹಾಡೋಕೆ ಜ್ಞಾನ ಬೇಕು, ಕೇಳೋಕೆ ಜ್ಞಾನ ಬೇಕು ಅಂತ. ನಮ್ಮ ಕಲಾವಿದರಿಗೆ ಸಾಹಿತ್ಯದಲ್ಲಿ ಆಗತಕ್ಕಂಥ ದೋಷಗಳ ಬಗ್ಗೆ ಗಮನಕ್ಕೆ ಬರಲ್ಲ, ಅರಿವು ಕಡೆ ಅರಿವು ಇಲ್ಲ.
ಇಲ್ಲ,
ಯಾಕಂದ್ರೆ ವಿದ್ಯೆ ಕಡಿಮೆ ಇದ್ದಂಥವ್ರು, ಅವರಿಂದಾನೇ ವಿಧಿವತ್ತ ಪದ್ಧತಿ ಮುಂದುವರ್ಕೊಂಡು ಹೋಗ್ತೈತಿ.
ಕಡಿಮೆ.
ಆಗತಕ್ಕಂಥ ಮುದ್ರಣ ದೋಷಗಳಿಗೆ ಕಲಾವಿದರನ್ನ ಹೊಣೆಗಾರರನ್ನಾಗಿ ಮಾಡ್ತಕ್ಕಂಥ ಒಂದು ಪರಿಪಾಠ ಇದೆ.
ಹ್ಞೂ.
ಇದನ್ನ ಬೇಡ, ಒಂದು ಪುಸ್ತಕ ರೆಫರ್ ಮಾಡ್ರಿ, ಎಲ್ಲರೂ ಅದೇ ಪುಸ್ತಕ ಮಾಡ್ತಾರೆ. ಇಲ್ಲ ಅಂತಂದ್ರೆ ಅವರವರು ಯಾವ ಪುಸ್ತಕ ನೋಡಿ ಅಭ್ಯಾಸ ಮಾಡ್ಯಾರ ಅದೇ ಪುಸ್ತಕವನ್ನು ಪರಿಗಣಿಸ್ರಿ ಅಂತ ನಾವು ಹೇಳಿದ್ವಿ.
ಅದನ್ನು ತಂದು ಕೊಡ್ರಿ. ಹ್ಞೂ ಹ್ಞೂ.
ಅಂದ್ರೆ ನಾವು ಹೇಳಿದ್ವಿ ಅಂದ್ರೆ ನಾವು ಅವ್ರಿಗೆ ಮಾರ್ಗದರ್ಶನ ಮಾಡ್ತಾ ಇಲ್ಲ, ಅವ್ರಿಗೆ ಆಜ್ಞೆ ಮಾಡ್ತಾ ಇಲ್ಲ, ಅದು ವಿನಂತಿನೂ ಅಲ್ಲ, ಸಲಹೆನೂ ಅಲ್ಲ, ನಮ್ಮೊಂದು ಅಭಿಪ್ರಾಯ.
ಹ್ಞೂ. ಸಲಹೆ. ಹ್ಞೂ ಹ್ಞೂ. ಅಷ್ಟೆ.
ಸಲಹೆ ಬೇರೆ, ನಮ್ಮ ಅಭಿಪ್ರಾಯ ಅಷ್ಟೇ.
ಅಭಿಪ್ರಾಯ.
ಅದನ್ನು ಮಾಡ್ರಿ ಅಂದ್ವಿ.
ಹ್ಞೂ
ಬಹುತೇಕ ನಿರ್ಣಾಯಕರು ಇಲ್ಲ, ಅದನ್ನು ಆ ಥರ ಮಾಡೋಕ್ಕಾಗಲ್ಲ,
ಹ್ಞೂ.
ಆ ಥರ ಮಾಡೋಕ್ಕಾಗಲ್ಲ ಅಂತಂದ್ರೆ ಯಾಕಾಗಲ್ಲ? ಮುದ್ರಣ ದೋಷಕ್ಕೆ ಕಲಾವಿದರನ್ನ ಯಾಕೆ ಹೊಣೆಗಾರರನ್ನ ಮಾಡ್ತೀರಿ? ಮಾಡಿ ಅವ ಯಾವ ಪುಸ್ತಕ ತಂದು ಕೊಡ್ತಾನ ಆ ಪುಸ್ತಕದ ಪ್ರಕಾರ ಹಾಡಿನಂದ್ರೆ ಅವ ಸರಿ ಅಂತ ನನ್ನ ಲೆಕ್ಕ. ಅದ್ರಲ್ಲಿ ತಪ್ಪಿತ್ತಂದ್ರೆ ತಿದ್ದುಕೊಲಿ, ಅಲ್ಲಿ ಅದ್ರ ಮೇಲ್ಗಡೆ ಬರೀತಾನ ಅವ, ಗೊತ್ತಿತ್ತು ಬರೀತಾನ, ಗೊತ್ತಿಲ್ಲ ಅಂತಂದ್ರೆ ಅವ ಹೆಂಗೆ ಹಂಗೆ ಆಡ್ತಾನ. ಅದನ್ನೇ ಪರಿಗಣಿಸ್ರಿ. ತಪ್ಪನ್ನ ಹೆಂಗೆ ಪರಿಗಣಿಸಕ್ಕಾಗತ್ತ? ಹಂಗಾರೆ ಅವನ ತಪ್ಪನ್ನ ಅವಾಗ ತಿಳುವಳಿಕೆ ಹೇಳೋರು ಯಾರು? ಅವನ ತಪ್ಪನ್ನ ನಾವ್ಯಾಕೆ ತಪ್ಪು ಹಾಡಿದ್ರೆ ನಾವ್ ಹೆಂಗೆ ಪರಿಗಣಿಸ ಅನ್ಸೋನು? ಅವ ತಪ್ಪು ಹಾಡ್ಯಾನಲ್ಲ, ಮುದ್ರಣ ದೋಷ ಐತಲ್ಲ,
ತಪ್ಪು ಹಾಡ್ಯಾನ. ಹೌದು, ಹೌದು, ಹೌದ್ರಿ.
ಮುದ್ರಣ ದೋಷ ಐತಲ್ಲ. ಮತ್ತು ಮುದ್ರಣ ದೋಷ ಇದ್ದದಕ್ಕೆ ಅವನ್ನ ಯಾಕೆ ಹೊಣೆಗಾರನ ಮಾಡ್ತೀರಿ?
ಅಲ್ಲ, ಸಾಹಿತ್ಯದ ಬಗ್ಗೆ ಏನು ಒಂದು ವಿಶೇಷ ಅಂದ್ರೆ ರೀ, ಈ ನಿಜಗುಣ ಶಿವಗಳು ನಾವು ಇಟ್ಟಿರುವಂಥ ಸಾಹಿತ್ಯ ಇಲ್ಲಿ ಅತಿ ಒಂದು ಏನದು ಮೌಲ್ಯಯುತವಾದಂಥ ಸಾಹಿತ್ಯ ಅದು.
ಹಾಂ, ಎಸ್, ಭಗವದ್ಗೀತೆನೇ ಇದ್ದಂಗೆ.
ಯಾವ್ದು ಹೇಳ್ರಿ? ಹಾಂ, ನಿಜಗುಣರ ಸಾಹಿತ್ಯ ಆಗಲಿ, ಸರ್ಪಭೂಷಣ ಶಿವಗಳ ಸಾಹಿತ್ಯ ಆಗಲಿ, ಮಹಾಲಿಂಗರಂಗರ ಸಾಹಿತ್ಯ ಆಗಲಿ, ಇವೆಲ್ಲ ಮೌಲ್ಯಯುತವಾದಂಥ ಸಾಹಿತ್ಯ.
ಮಹಾಲಿಂಗರಂಗರ
ಮೌಲ್ಯಯುತವಾದಂಥ ಸಾಹಿತ್ಯ ಇರೋದ್ರಿಂದ ಇಲ್ಲಿ
ಸ್ವಲ್ಪ ಜೋರಾಗಿ ಹೇಳಕ್ಕಾಗತ್ತಾ?
ಏನೊಂದು ವ್ಯವಸ್ಥೆ ಐತೆ ಅಂದ್ರೆ ಇದ್ರೊಳಗೆ ರೀ, ಈಗ ನಮ್ಮ ಈ ಉಚ್ಚಾರಗಳು ಸರಿ ಆಗಲಿಲ್ಲ ಅಂದ್ರೆ ಮೊದಲು ದೋಷ ಆಗುವಂಥ ಒಂದು ವ್ಯವಸ್ಥೆ ಇರ್ತೈತಿ.
ಹಾಂ, ಹಾಂ ಹಾಂ
ಮತ್ತಿನ್ನು ಅದನ್ನು ನಾವು ಪೂರ್ವಾಪರ ತಿಳ್ಕೊಳ್ಳಿಲ್ಲ ಅಂದ್ರೆ ಕಲಾವಿದ ಆದವ ಈ ಕೈವಲ್ಯ ಪದ್ಧತಿ ಹಾಡೋವನಿಗೆ ಏನು ಜ್ಞಾನ ಇರಬೇಕು ಅನ್ನೋದನ್ನು ಮೊದಲು ನಾವು ಅರ್ಥ ಮಾಡ್ಕೋಬೇಕ್ರಿ.
ಹ್ಞೂ
ಏನು ಜ್ಞಾನ ಇರ್ಬೇಕಂದ್ರೆ ಅದ್ರ ಪೂರ್ವ ಮತ್ತು ಪರ ತಿಳ್ಕೊಂಬಿಟ್ರೆ ಅದು ಸರಿನೋ ತಪ್ಪಂತ ಹಾಡೋವಂಗೆ ಅರ್ಥ ಆಗಿಬಿಡ್ತೈತಿ.
ಹಾಂ, ತಿಳ್ಕೊಳ್ಳಕ ಅವಾಗ ಅಲ್ರಿ, ಅನಕ್ಷರಸ್ಥವ ಅವ ತಿಳ್ಕೊತಾನೆ ಎಲ್ಲಿಂದ?
ಅಲ್ಲ, ಅನಕ್ಷರಸ್ಥ ಅಕ್ಷರಸ್ಥ ಸಂಬಂಧನೇ ಇಲ್ರಿ ಇದ್ರೊಳಗೆ.
ತಿಳಿಸವ್ರು ಯಾರು?
ಪೂರ್ವಾಪರ ತಿಳ್ಕೊಳಕೇನ್ರಿ ಅಕ್ಷರಸ್ಥ ಬೇಕಂತ ಏನೈತೆ ಅದ್ರೊಳಗೆ?
ಅಲ್ಲಲ್ಲ, ಇಲ್ಲ, ಒಂದು ನಿಮಿಷ ಸರ್ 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 ದಯಮಾಡಿ ಹೇಳ್ತೀನಿ.
ಹಾಂ ಹಾಂ
3ನೇ ಕ್ಲಾಸ್ ಓದಿರೋನಿಗೆ ಪದವಿ MA PhD ತತ್ವಜ್ಞಾನದಲ್ಲಿ ಪದವಿ ಮಾಡಿರ್ತಕ್ಕಂಥವ್ರಿಗೂ ಕೂಡ ಅದು ಕಷ್ಟ ಐತಿ.
ಹಾಂ ಹೌದ್ರಿ, ನಾವು ಅದಕ್ಕೆ ಹೇಳೋದು ಪದವಿಗೆ ಇದಕ್ಕೆ ಸಂಬಂಧನೇ ಇಲ್ರಿ. ಪದವಿ ಶಿಕ್ಷಣಕ್ಕೆ ಇದಕ್ಕೆ ಏನು ಸಂಬಂಧ ಇಲ್ಲ. ನೀವು ಶಿಕ್ಷಣ ಇರ್ಲಾರ, ಶಿಕ್ಷಣ ಏನೂ ಕಲೀಲಾರ್ದ ಎಷ್ಟು ಚಲೋ ಆಡೋರು ನಿಮ್ಗೆ ಎಷ್ಟು ಜನರನ್ನು ತೋರಿಸ್ಲಿ ಹೇಳ್ರಿ ನೀವು.
ಹಾಂ, ನಾ ಅಲ್ಲಲ್ಲ ಸರ್, ರಾಗ ತಾಳ ಲಯ ಶ್ರುತಿ ಸ್ವರ, ಇಲ್ಲಿ ಬಂದಿರೋದು ಸರ.
ಹಾಂ, ರಾಗ ತಾಳ ಅಲ್ರಿ, ಸಾಹಿತ್ಯದ ಬಗ್ಗೆ ಹೇಳತ್ತೀನಿ, ಸಾಹಿತ್ಯದ ಬಗ್ಗೆ ಹೇಳಕತ್ತೀನಿ. ಹಾಂ ರೀ,
ರಾಗ ತಾಳ ಲಯ ಶ್ರುತಿ ಸ್ವರ ಎಲ್ಲವೂ ಸರಿಯಾಗೈತಿ.
ಹಾಂ,
ಸಾಹಿತ್ಯ ದೋಷ ಯಾಕಾಗ್ತೈತಿ ಅಂದ್ರೆ ಮುದ್ರಣ ದೋಷ.
ಅದ ಮುದ್ರಣ ದೋಷ ನಾ ಹೇಳೋದು ಅದ ರೀ.
ಮತ್ತು ಅವನಿಗೆ ತಿಳಿಸಿ ಹೇಳೋರು ಯಾರು?
ಅಲ್ಲ, ಅವನಿಗೆ ತಿಳಿಸಿದವ್ರಂದ್ರೆ ಮತ್ತೆ ನಾವು ಈಗ ನೋಡ್ರಿ, ಒಬ್ಬ ಭಜನಾ ಕಲಾವಿದ ಅದಾವ ನಿಜಗುಂಡ್ರ ಸಾಹಿತ್ಯ ಹಾಡ್ತಾನಂತಂದ್ರೆ ಅವ ಈ ಪುರಾಣ ಪ್ರವಚನಗಳನ್ನ ಕೇಳೋದು ಅನಿವಾರ್ಯ.
ಹಾಂ,
ಅವ ಅದನ್ನು ಕೇಳ್ತಿದ್ದ ಅಂತಂದ್ರೆ ಅವಾಗ ಅದ್ರ ಜ್ಞಾನ ಇದ್ದೇ ಇರ್ತೈತಿ.
ಅಲ್ಲಲ್ಲ, ಇಲ್ಲ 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 ಸರ್, ಒಂದು ನಿಮಿಷ.
ಹಾಂ,
ಪ್ರವಚನಗಳಲ್ಲಿ ಬೇಕಾದ್ರೆ ನಿಜಗುಣರ ಸಾಹಿತ್ಯಗಳನ್ನು ಹೇಳ್ತಾರ, ಪುರಾಣಗಳಲ್ಲಿ ಹೇಳಲ್ಲ.
ನಡಿ ಹಾಂ ಹಾಂ ಹ್ಞೂ
ಪುರಾಣ ಬೇರೆ, ಪ್ರವಚನ ಬೇರೆ, ಶಾಸ್ತ್ರಗಳು ಬೇರೆ.
ಪ್ರವಚನ ಬೇರೆ, ಹ್ಞೂ ಹ್ಞೂ
ಶಾಸ್ತ್ರಗಳಲ್ಲಿ ಬಳಸ್ತಾರ.
ಹ್ಞೂ
ಶಾಸ್ತ್ರ ಅದು ಎಷ್ಟೈತೆ ಅಷ್ಟೇ, ಅದನ್ನ ಹೆಚ್ಚಿಗೆ ಮಾಡಕ್ ಬರಲ್ಲ. ಪುರಾಣ ಒಂದೇ ಒಂದು 3 ದಿವಸ, 3 ತಿಂಗಳ, 3 ವರ್ಷ ಹೇಳ್ಬೋದು.
ಹೇಳ್ಬೋದು.
ಪುರಾಣ ಸಾಕ್ಬಿಡು ನಿನ್ನ ಪುರಾಣ ಅಂತಾರ. ಯಾಕಂದ್ರೆ ಪುರಾಣ ಮುಗಿಯಂಗಿಲ್ಲ.
ಎಳಿಬಹುದು ಅದನ್ನ.
ಶಾಸ್ತ್ರ ಅದು ಎಷ್ಟೈತೆ ಅಷ್ಟೇ, ಅದನ್ನು ಎಳೆಯಕ್ಕೆ ಬರಲ್ಲ, ಅದನ್ನು ಬೆಳೆಸಕ್ಕೆ ಬರಲ್ಲ. ನಮ್ಮ ಕಲಾವಿದರಿಗೆ ಈಗ ತಾವಂದ್ರೆ ಪುರಾಣ ಕೇಳೋದು ಅನಿವಾರ್ಯ, ಶಾಸ್ತ್ರ ಕೇಳೋದು ಅನಿವಾರ್ಯ, ಪ್ರವಚನ ಕೇಳೋದು ಅನಿವಾರ್ಯ ಅಲ್ಲ. ಅವನಿಗೆ ಆ ಅಕ್ಷರದ ಬಗ್ಗೆ ಜ್ಞಾನ ಇಲ್ಲ. ಆ ಒಂದು ಕಾರಣಕ್ಕೆ ಅವ ಯಾವ ಪುಸ್ತಕ ನೋಡಿ ಅಭ್ಯಾಸ ಮಾಡ್ಯಾನ, ಅವನ ಪುಸ್ತಕ ತಂದು ಕೊಡ್ತಾನ, ಅವನ ಪುಸ್ತಕವನ್ನು ಪರಿಗಣಿಸ್ರಿ ಅಂತ ನಾವು ಹೇಳೀವಿ. ಇದನ್ನು ನೀವು ಮಾಡೋಕ್ಕಾಗುತ್ತೋ ಇಲ್ಲೋ?
ಇಲ್ಲ, ನಾವು ಮಾಡ್ಬೋದು, ಅದನ್ನ ಮಾಡ್ಬೋದು ರೀ.
ಬಹುದು ಬೇಡ, ಮಾಡ್ತಿರೋ ಇಲ್ಲ.
ಯಾಕೆ ಮಾಡಂಗಿಲ್ಲ ಅಂತ ನಾ ಹೇಳ್ತೇನೆ ಕೇಳ್ರಲ್ಲ. ಈಗ ಒಂದು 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 ಪುಸ್ತಕದೊಳಗೆ ಅದು ಅಪಾರ್ಥನೆ ಇರ್ತೈತಿ, ಶಬ್ದನ ಅದು ವಿರೋಧ ಪದ ಇರ್ತೈತಿ. ಇಲ್ಲೇ ಈ ಸಾಹಿತ್ಯ ಹೆಂಗಂದ್ರೆ ರೀ, ಒಂದೊಂದು ಅಕ್ಷರದೊಳಗೂ ಒಂದೊಂದು ಮಂತ್ರಕ್ಕಿರುವಂಥ ಶಕ್ತಿ ಐತಿ ನಿಜಗುಣರ ಸಾಹಿತ್ಯದೊಳಗೆ. ಇಲ್ಲಿ ನಾವು ಅದನ್ನು ಅಪಾರ್ಥ, ಈಗ ಒಂದು ಒಬ್ರು ಯಾರೋ ಹಾಡಿದ್ರು, ನಿಜವನರಿದ ಯೋಗಿಗಾವ ಕರ್ಮದ ಕಾಟ ಅಂತಿತ್ತ. ಅವ್ರೇನು ಹಾಡಿದ್ರು? ನಿಜವನರಿಯದ ಯೋಗಿಗಾವ ಕರ್ಮದ ಕಾಟ ಅಂತ ಹಾಡಿದ್ರು ಅವ್ರು.
ಮುದ್ರ ಅದೇ ಇತ್ತ, ಬೇರೆ ಇತ್ತ?
ಅವ್ರು ಒಂದು ಪುಸ್ತಕದೊಳಗೆ ತೋರಿಸಿದ್ರು ಅವ್ರು. ಅದು ನಿಜವನ್ನು ಅರಿಯದ ಯೋಗಿಗಾವ ಕರ್ಮದ ಕಾಟ ಅಂತನೇ ಇತ್ತು. ಅದು ಎಲ್ಲೋ ಯಾರೋ ಪ್ರಿಂಟ್ ಮಾಡಿದ ಒಂದು ಪುಸ್ತಕ ಇತ್ತು ಅದು. ಅದ್ರೊಳಗೆ ಹಂಗೆ ಬರ್ದಿದ್ರು ಅವ್ರು. ಮತ್ತು ಈಗ ಅವ್ರಿಗೆ ತಪ್ಪಂತ ನಾವು ಅಂದ್ರೂ ತಪ್ಪ, ಅನ್ಲಿಲ್ಲ ಅಂದ್ರೂ ತಪ್ಪು ರೀ. ಅವ್ರು ಹಾಡ್ಯಾರ, ಹಂಗೆ ಇರುವಂಗನ ಹಾಡ್ಯಾರ, ಆ ಪುಸ್ತಕದೊಳಗೆ ಇರುವಂಗನ ಹಾಡ್ಯಾರ. ಅವ್ರಿಗೊಂದು ಯಾವುದೋ ಪುಸ್ತಕ ಸಿಕ್ಕೈತಿ, ಆ ಪುಸ್ತಕದೊಳಗೆ ಇರುವಂಗೆ ಅವ್ರು ಹಾಡ್ಯಾರ. ಮತ್ತು ಅವ್ರು ಹಾಡಿದಕ್ಕೆ ನಾವು ತಪ್ಪು ಅಂತಂದ್ರೆ ಅವ್ರು ಅದನ್ನು ತಪ್ಪು ಒಪ್ಕೊಳ್ಳೋದಿಲ್ಲ ಹಾಡಿದವ್ರು. ಯಾಕೆ ಪುಸ್ತಕದೊಳಗೆ ಇರುವಂಗೆ ಹಾಡಿವಿ ನಾವು. ಮತ್ತು ತಪ್ಪು ಅಲ್ಲ ಅಂತಂದ್ರೆ ಪುಸ್ತಕದೊಳಗೆ ಹಂಗೈತಿ. ಅದಕ್ಕೆ ಹಂಗೆ ಸಮಸ್ಯೆ ಆಗಿರೋದ್ರಿಂದ ನಾವೇನು ಅನ್ನೋದ್ರಿ, ಒಟ್ಟು ಈ ಪುಸ್ತಕ ಬೇರೆ ಅನ್ನೋದು ಬೇರೆ. ಈಗ ಪುಸ್ತಕದೊಳಗೆ ಇದ್ದಂಗೆ ಅಂದ್ರೂ ಈ ನಿಜಗುಣರ ತಪ್ಪಾಕೈತಿ ರೀ. ಪುಸ್ತಕದೊಳಗೆ ಹೆಂಗೆ, ಈ ಒಂದು ಗ್ರಂಥದೊಳಗೆ ಹೆಂಗೆ ಐತಲ್ರಿ ನಿಜಗುಣರ ಗ್ರಂಥದೊಳಗೆ, ಅದನ್ನು ನೋಡಿ ನಾವು ಅಂದ್ರೂ ತಪ್ಪನ ರೀ.
ಈಗ ಹೆಂಗೆ ಅನ್ಬೇಕು? ಅವ್ರ ಸಾಹಿತ್ಯ ತಿದ್ದವ್ರು ಯಾರು?
ಈಗ ನಾವು ಸರಿಯಾ ನಾವೇನು ಅಂತೀವಿ, ಈಗ ಒಬ್ರು ಯಾರೋ ಬಹಳ ತಪ್ಪು ಹಾಡ್ತಾರೆ, ಅವ್ರಿಗೆ ಬೇಕಾದ್ರೆ ಪರೀಕ್ಷೆ ಮಾಡೋಣ ಅಂತ ನಾವು. ನೀವು ಅಲ್ಲ, ಒಂದು ನಿಮಿಷ ರೀ.
ಅಲ್ಲ, ತಪ್ಪು ಹಾಡ್ತಾರ, ತಪ್ಪು ಹಾಡಲ್ಲ ಅಂತ
ಹಂಗಲ್ರಿ. ಈಗ ಆ ಪುಸ್ತಕದೊಳಗೆ ಇರುವಂಗನ ಹಾಡ್ತಾರ ಅವ್ರು. ಆ ಪುಸ್ತಕ ನೋಡಿ ಹಾಡ್ಯಾರ, ಹಂಗ ಇರುವಂಗ ಹಾಡ್ತಾರಲ್ರಿ. ನಾವು ಒಂದು ಪುಸ್ತಕ ಕೊಡ್ತೀವಿ ಅದನ್ನ ಅವ್ರಿಗೆ. ಅಲ್ಲ ಮಾತ್ರೆ, ನಾವು ಒಂದು ಪುಸ್ತಕ ಕೊಡ್ತೀವಿ, ಬೇಕಾದ್ರೆ ಅವ್ರಿಗೆ ಒಂದು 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 8-10 ದಿವಸ ಬೇಕಾದ್ರೆ ಅವ್ರಿಗೆಲ್ಲ ಒಂದು PDF ಮಾಡಿಬಿಡೋಣಂತ್ರಿ ಎಲ್ಲರಿಗೂ. ಅದನ್ನ ನೋಡಿ ಅವ್ರು ಕರೆಕ್ಟ್ ಹಾಡ್ತಾರೆ, ಹಾಡಕ್ಕೆ ಸಾಧ್ಯ ಐತಿ?
ಒಂದು ನಿಮಿಷ.
ಅಕ್ಷರ ತಿಳಿತೈತಿ ಅವ್ರಿಗೆ.
ಈಗ ನೀವು ಮಾಡಿ ಬಿಡ್ತಕ್ಕಂಥ PDF ಇಡೀ ರಾಜ್ಯದಾದ್ಯಂತ ಎಲ್ಲರೂ ಪರಿಗಣಿಸ್ತಾರ? ಅಲ್ಲ, ಅದನ್ನು ಓಕೆ, ಅದ್ರ ಖರ್ಚು ನಾವು ಕೊಡ್ತೀವಿ.
ಅಲ್ಲ, ಅದನ್ನ ನಾವು ಬಿಡೋಣ.
ಆ ಖರ್ಚು ನಾನು ಕೊಡ್ತೀನಿ. ನಿಮ್ಮದನ್ನ ಈಗ ಬಸ್ತವಾಡದವರು ಬಿಡ್ತಕ್ಕಂಥ PDF ನಾವು ಪರಿಗಣಿಸ್ತೀವಿ ಅನ್ನೋದಾದ್ರ, ಎಲ್ರಿಗೂ ಬಿಡುವಂಥ ಒಂದು ವ್ಯವಸ್ಥೆ ಮಾಡ್ತೀವಿ. ನಮ್ಮ ಕರ್ನಾಟಕದಲ್ಲಿ ಏನು ಉತ್ತರ ಕರ್ನಾಟಕದ ಈ ಭಾಗದಲ್ಲಿ ನಡೀತೈತೆ ಸ್ಪರ್ಧೆ, ರಾಯಭಾಗದವ್ರು ಕೊಟ್ಟಿರ್ತಕ್ಕಂಥ PDFನ ಪರಿಗಣಿಸಬೇಕು. ಅದಕ್ಕೂ ವ್ಯವಸ್ಥೆ ನೀವು ಮಾಡ್ತೀರಾ?
ಇಲ್ಲ, ಅದು ನಮ್ಗೆ ಗೊತ್ತಾಗ ನಾವು ಅದನ್ನು ಜವಾಬ್ದಾರಿ ಹೊರೋದಿಲ್ಲ.
ಹೊರಂಗಿಲ್ಲ.
ಒಟ್ಟು ಸರಿಯಾದದ್ದನ್ನ ಮಾಡುವಂತ ವ್ಯವಸ್ಥೆ
ಅಲ್ಲ, ನೀವು ಸರಿಯಾದದ್ದನ್ನು ನೀವು ಮಾಡಿದ್ರಿ, ನೀವು ಸರಿ ಮಾಡಿದ ಮೇಲೆ ಎಲ್ಲರೂ ಸರಿ ಪಡಿಸ್ಕೋಬೇಕಲ್ಲ.
ಅಲ್ಲ, ಎಲ್ಲರೂ ಸರಿಪಡಿಸ್ಕೊಳಕ್ ನಾವ್ ಹೆಂಗ್ ನೀವು ಒಬ್ಬನ ತಿದ್ದಬಹುದು, ನಾವು ಎಲ್ಲರನ್ನೂ ತಿದ್ದಕ್ ಸಾಧ್ಯ ಇಲ್ರಿ.
ಅಂದ್ರ ಈಗ
ಇಡೀ ರಾಜ್ಯವನ್ನು ತಿದ್ದಕ್ ಸಾಧ್ಯ ಇಲ್ಲ. ನಮ್ಮ ಊರೊಳಗೆ ಸ್ಪರ್ಧೆ ನಡ್ಸಾಕತ್ತೀವ ನಾವು. ನಮ್ಮಲ್ಲಿ
ರಾಜ್ಯವನ್ನೇ ತಿದ್ದಾಕ ನಿಮ್ಮಿಂದ ಸಾಧ್ಯ ಇಲ್ಲ ಅನ್ನೋದಾದ್ರ, ಈಗ ರಾಜ್ಯವನ್ನೇ ತಿದ್ದಾಕ ಒಂದು ಏನು ಅವಕಾಶ ಅಂದ್ರೆ, ನೀವು ಹಾಡಿರ್ತಕ್ಕಂಥ ಸಾಹಿತ್ಯದ ಪುಸ್ತಕ ತಂದು ಕೊಡ್ರಿ, ಪುಸ್ತಕದ ಪ್ರಕಾರ ನೀವು ಹಾಡ್ರಿ. ಅಕಸ್ಮಾತ್ ನಿಮಗೆ ಗೊತ್ತಿತ್ತು ಅಂದ್ರ, ಬೇರೆಯವ್ರು ಯಾರಾದ್ರೂ ಹೇಳಿದ್ರಂದ್ರೆ ಇದು ತಪ್ಪಾಗಿದೆ ಅಂತಂದ್ರೆ ಅದನ್ನ ಮೇಲ್ಗಡೆ ಬರೀರಿ, ಅಲ್ಲಿ ಏನು ತಪ್ಪಿತ್ತೋ ಅದನ್ನ ಲೈನ್ ಮಾಡ್ರಿ, ಅದ್ರ ಮೇಲ್ಗಡೆ ಸರಿ ಆಗ್ಬೇಕಾಗಿರ್ತಕ್ಕಂಥ ಪದಾನ ಬರೀರಿ. ಅದ್ರ ಪ್ರಕಾರ ಹಾಡಿದ್ರು ಸರಿ, ಇದ್ರ ಪ್ರಕಾರ ಹಾಡಿದ್ರು ಸರಿ.
ಅಲ್ಲ, ಈಗ ಹೆಂಗ್ ತಿದ್ದವ್ರು ನೀವು ಅವ್ರನ್ನ ತಿದ್ದಕ್ ಸಾಧ್ಯ ಇಲ್ರಿ.
ಅವಾಗ ತಿದ್ದಿದಂಗೆ ಆಯ್ತಲ್ಲ.
ಒಂದ್ಸರಿ ನಾವು ಏನು ಕಂಠಪಾಠ ಮಾಡಿರ್ತೇವ್ರಿ, ತಿದ್ಕೊಳಕ್
ಈಗ ನಮ್ಮ ಪ್ರಶ್ನೆ ಇರೋದೇನಂದ್ರ, ಈಗ ಹಾಡ್ತಕ್ಕಂಥ ಕಲಾವಿದರು ತಾವು ಪುಸ್ತಕದ ನೋಡಿ ಅಭ್ಯಾಸ ಮಾಡಿರ್ತಾರ. ಸಾಧ್ಯ ಆದ್ರೆ ಅವರು ಮತ್ತೊಬ್ಬ ಜ್ಞಾನಿಗಳ ಕಡೆಯಿಂದ, ಒಬ್ಬ ಬಲ್ಲವ್ರ ಕಡೆಯಿಂದ, ಒಬ್ಬ ತಿಳುವಳಿಕೆ ಇದ್ದವ್ರ ಕಡೆಯಿಂದ ಇದೇನು ತಪ್ಪಾಗೈತೆ ನೋಡಂತ ಅವಕ್ಕೆಲ್ಲ ಒಬ್ರು ತಿದ್ದಿಸ್ಕೋಬೋದು. 99 ಮಂದಿ ತಿದ್ದಿಸ್ಕೊಳ್ಳದೆ ಇರಬಹುದು. ತಿದ್ದಿಸ್ಕೊಂಡು ಬಂದವನ್ನು ಪರಿಗಣಿಸ್ರಿ,
ತಿದ್ದಿಸ್ಕೊಳ್ದೆ ಇದ್ದವನು ಪರಿಗಣಿಸ್ರಿ.
ಪರಿಗಣಿಸ್ರಿ. ಅವರು ಯಾವ ಪುಸ್ತಕ ನೋಡಿ ಅಭ್ಯಾಸ ಮಾಡ್ಯಾರ ಅವರಿಗೆ ಅದೇ ಸಾಹಿತ್ಯವನ್ನು ತಂದು ಕೊಟ್ರೆ ಪರಿಗಣಿಸುವಂಥ ಒಂದು ವ್ಯವಸ್ಥೆ ಮಾಡ್ರಿ ಅಂತ ನನ್ನ ಪ್ರಶ್ನೆ.
ಬಸ್ ಮಾಡೋಣ ಅಂತಲ್ರಿ.
ಮಾಡ್ತೀರಿ?
ಮಾಡ್ತೀವಿ.
ಈಗ ಕಲಾವಿದರು ಬರುವಾಗ ತಮ್ಮ ತಮ್ಮ ಪುಸ್ತಕ ತಂದು ಕೊಟ್ರೆ ಅದೇ ಪುಸ್ತಕ
ಅದನ್ನ ಪರಿಗಣಿಸ್ತೀವಿ. ಆದ್ರೆ ಅದ್ರೊಳಗಿದ್ದಂಗನ ಹಾಡ್ಬೇಕು ಅಷ್ಟ.
ಅಲ್ಲಲ್ಲ, ಅದ್ರೊಳಗಿದ್ದಂಗೆ ಹಾಡ್ತಾರೆ.
ಅದು ತಪ್ಪಿದ್ರು ಹಂಗ ಹಾಡ್ಲಿ ಅವ್ರಿಗೆ.
ಅಲ್ಲಲ್ಲ, ಈಗ ತಪ್ಪಿದ್ರು ಹಂಗೆ ಹಾಡಿರ್ತಾರ. ಈ 99 ಮಂದಿ ಹಂಗೆ ಹಾಡ್ತಾರ. ಒಬ್ಬ ಏನ್ ಮಾಡ್ತಾನ, ಒಬ್ಬ ಮತ್ತೊಬ್ಬರ ಕಡೆಯಿಂದ ತಿಳುವಳಿಕೆ ಇದು ಏನ್ ತಪ್ಪಾಗೈತೆ ನೋಡಿ ಅಂತ ತಿದ್ದಿಸ್ಕೊಂಡ್ ಬಂದಿರ್ತಾನ.
ಅವಾಗ ಅವ ಬುಕ್ ಕೊಡೋ ಅವಶ್ಯಕತೆ ಇಲ್ಲ, ಬುಕ್ ಕೊಡೋದು ಬೇಡ. ಅವ ತಿದ್ದಿಸ್ಕೊಂಡು ಬಂದು ಹಾಡೋ ಇದ್ರೆ ಬುಕ್ ಕೊಡೋ ಅವಶ್ಯಕತೆ ಇಲ್ಲ, ಅವ ಹಾಡ್ಲಿ. ನಾವು ಯಾವ ಸರಿ ಐತಿ ಅದನ್ನ ಪರಿಗಣಿಸ್ತೀವಿ, ಸರಿ ಇರ್ಲಾರ್ದನ್ನ ಬಿಡ್ತೀವಿ.
ಬಿಡ್ತೀರಿ. ಹೌದಾ?
ಮತ್ತೀಗ ಅವ ತಿದ್ದಿಸ್ಕೊಂಡು ಬಂದು ಹಾಡಿದ್ರೆ ಬೇಡ ಅದು ನಮಗೆ.
ತಿದ್ದಿಸ್ಕೊಳ್ಳದೆ ಬರ ಇರೋನು ತನ್ನ ಪುಸ್ತಕ ಕೊಡ್ಬೋದು, ಅದನ್ನು ಪರಿಗಣಿಸ್ತಾರೆ.
ಕೊಡ್ಬೇಕು, ಪರಿಗಣಿಸ್ತೀವಿ.
ಓಕೆ, ಸಾಹಿತ್ಯದ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡಿದರು. ನಾವೇನಂತೀವಿ ಅಂದ್ರೆ ಮುದ್ರಣ ದೋಷಗಳಿಗೆ ಕಲಾವಿದರನ್ನ ಹೊಣೆಗಾರರನ್ನಾಗಿ
ಮಾಡಬೇಡ್ರಿ.
ನಮ್ಮ ಪ್ರಶ್ನೆ ಇದು. ಅವರು ಕಲಾವಿದರಲ್ಲಿ ಬಹುತೇಕರು ಬಹಳ ಸಾಲಿ ಕಲ್ತಿರಂಗಿಲ್ಲ, ಹಾಗಂತ ಅವ್ರನ್ನ ಅಜ್ಞಾನಿಗಳಂತಲ್ಲ, ಮಹಾಜ್ಞಾನಿಗಳ ಸಾಹಿತ್ಯವನ್ನು ಹಾಡ್ತಾರಂದ್ರೆ ಅವ್ರನ್ನ ಅಜ್ಞಾನಿಗಳಂದ್ರೆ ನಮಗಿಂತ ಮೂರ್ಖರು ಯಾರು ಇರಲ್ಲ.
ಅನ್ನಕ್ಕೆ ಬರೋದಿಲ್ಲ.
ಅನಕ್ಷರಸ್ಥರು, ಅಕ್ಷರದ ಬಗ್ಗೆ ತಿಳುವಳಿಕೆ ಕಡಿಮೆ ಇರ್ತಕ್ಕಂಥವ್ರು ಬಹಳ ಜನ ಹಾಡ್ತಾರೆ. ಖರೆ ಹೇಳ್ಬೇಕಂದ್ರೆ ಅನಕ್ಷರಸ್ಥರೇ ಆ ಸಾಹಿತ್ಯವನ್ನು ಉಳಿಸಾಕತ್ತಾರ.
ಅವರು ಚೆನ್ನಾಗಿ
ಬೇರೆ ಬೇರೆ ಊರುಗಳಿಗೆ ಹೋಗಿ ಆ ಸಾಹಿತ್ಯದ ಮಹತ್ವವನ್ನು ತಿಳಿಸಾಕತ್ತಾರ. ಅಕ್ಷರಸ್ಥರು ತಮ್ಮ ತಮ್ಮ ಕೆಲಸ, ತಮ್ಮ ತಮ್ಮ ಸಂಸಾರ ನೋಡ್ಕೊಂಡು ತಮ್ಮ ತಮ್ಮ ಮನ್ಯಾಗ ತಾವದಾರ.
ಅನಕ್ಷರಸ್ಥರ ಅದ್ರ ಬಗ್ಗೆ ಅತಿ ಹೆಚ್ಚಿನ ಕಾಳಜಿ ವಹಿಸ್ಯಾರ. ಆ ಒಂದು ಕಾರಣಕ್ಕೆ ಇವಾಗ ಒಂದು ಪ್ರಶ್ನೆ ಅಂದರು, ನೀವು ತಂದಿರತಕ್ಕಂಥ ಪುಸ್ತಕವನ್ನು ಅವ್ರು ಪರಿಗಣಿಸ್ತಾರೆ.
ಅದನ್ನು ತಂದು ಕೊಡ್ಬೇಕು ನೀವು.
ನೀವು ಹಾಡುವಾಗ, ವೇದಿಕೆಗೆ ಬರುವಾಗ ನೀವು ಯಾವ ಪುಸ್ತಕ ನೋಡಿ ಅಭ್ಯಾಸ ಮಾಡಿರೋ ಆ ಪುಸ್ತಕವನ್ನು ತಂದು ಕೊಡ್ರಿ, ಪರಿಗಣಿಸ್ತಾರ. ಇದು ಒಂದನೇದ್ದು. ಅಕಸ್ಮಾತಾಗಿ ಅದರಲ್ಲಿ ಇರ್ತಕ್ಕಂಥ ತಪ್ಪು ಐತೆ ಅಂದ್ರೆ ಅದನ್ನ ತಪ್ಪ ಹಾಡ್ರಿ ಅಂತ ಅಂದಾರ. ಸರಿಯಲ್ಲ?
ಹೌದೌದು.
ಅದ್ರ ತಪ್ಪು ಐತೆ ಅಂದ್ರೆ ತಪ್ಪ ಹಾಡ್ರಿ, ತಪ್ಪು ಹಾಡಿದ್ರೆ ಪರಿಗಣಿಸ್ತೀವಿ. ವಿಚಾರ ಮಾಡಿ ತಿದ್ದುಪಡಿ ಮಾಡ್ಕೊಂಡ್ಬಂದು ತಿದ್ದುಪಡಿ ಪ್ರಕಾರ ನೀವು ಹಾಡೋದಾದ್ರೆ ಅದನ್ನ ನಾವು ಪರಿಗಣಿಸಂಗಿಲ್ಲ ಅನ್ನಕತ್ತಾರ. ಹೌದಲ್ಲ?
ಹೌದೌದು.
ತಿದ್ದುಪಡಿ ಮಾಡ್ಕೊಂಡು ಬಂದು ನಮಗೆ ಕೊಡಬೇಡ್ರಿ, ತಿದ್ದುಪಡಿ ನಾವು ಪರಿಗಣಿಸಂಗಿಲ್ಲ. ತಪ್ಪೈತಲ್ಲ ಮುದ್ರಣ ದೋಷ, ತಪ್ಪ ಹಾಡ್ರಿ, ಪುಸ್ತಕದಾಗ ಇದ್ದಂಗೆ ಹಾಡ್ರಿ, ಅದನ್ನು ನಾವು ಪರಿಗಣಿಸ್ತೀವಿ. ನಿಮ್ಮ ಸಾಹಿತ್ಯವನ್ನು ತಗೊಂಡು ಬರ್ರಿ. ಇನ್ ಕೇಸ್ ಸಾಹಿತ್ಯ ಜೊತೆಯಲ್ಲಿ ತಂದಿಲ್ಲ ಅಂದ್ರೆ ಕಮಿಟಿಯವರು ಯಾವ ಪುಸ್ತಕವನ್ನು ಬೇಕಾದರೂ ಪರಿಗಣಿಸಬಹುದು. ಆ ಒಂದು ಸಂದರ್ಭದಲ್ಲಿ ನಮ್ಮ ಪುಸ್ತಕದಾಗ ಹಿಂಗೈತಿ ಅಂತ ಅನ್ನುವಂಗಿಲ್ಲ, ವಾದ ಮಾಡುವಂಗಿಲ್ಲ.
ವಾದ ಮಾಡುವಂಗಿಲ್ಲ.
ನಿಮ್ಮ ಪುಸ್ತಕ ತಂದು ಕೊಡ್ರಿ, ನಿಮ್ಮ ಪುಸ್ತಕ ಪರಿಗಣಿಸ್ತಾರ, ಇದು ಒಂದನೇದ್ದು. ತಿದ್ದುಪಡಿ ಮಾಡ್ಕೊಂಡು ಬಂದಿರತಕ್ಕಂಥ ಪುಸ್ತಕನ ತಂದು ಕೊಡಬೇಡ್ರಿ, ಇದು ಎರಡನೇದ್ದು. ಒಂದು ವೇಳೆ ನೀವು ಪುಸ್ತಕನ ತಂದು ಕೊಡದೆ ವೇದಿಕೆ ಮೇಲೆ ಹೋದಾಗ ಸಾಹಿತ್ಯದ ತಿದ್ದುಪಡಿ ಬಗ್ಗೆ ಅವ್ರು ಏನಾದ್ರು ಮಾತಾಡಿದರೆ ನಮ್ಮ ಪುಸ್ತಕದಾಗ ಹಿಂಗೈತೆ ಅಂತ ನೀವು ಅವಾಗ ಪುಸ್ತಕ ತಂದು ಕೊಡುವಂಥ ಹರಕತ್ತಿಲ್ಲ.
ಬೇಕಾಗಿಲ್ಲ ಅವಾಗ.
ಅವ್ರ ತಪ್ಪುಗಳನ್ನು ಹೇಳಿದ ಮೇಲೆ ನನ್ನ ಪುಸ್ತಕ ಹಿಂಗೈತೆ ಅಂತ ತೋರುವಂಗಿಲ್ಲ. ಹಾಡೋಕ್ಕಿಂತ ಮುಂಚೆನೇ ಆ ಒಂದು ಪುಸ್ತಕವನ್ನು ಕೊಟ್ಟು ವೇದಿಕೆ ಹತ್ತಿರ ನಿಮ್ಮ ಪುಸ್ತಕವನ್ನು ಪರಿಗಣಿಸ್ತೀನಿ ಅಂತಕ್ಕಂಥ ಮಾತನ್ನು ಬಸ್ತವಾಡ ಗ್ರಾಮ ಹೇಳ್ತಾ ಇದೆ. ದಯವಿಟ್ಟು ತಾವು ಬರುವಾಗ ತಮ್ಮ ಪುಸ್ತಕ ತಗೊಂಡು ಬರ್ರಿ. ವೇದಿಕೆ ಹತ್ತೋಕ್ಕಿಂತ ಮುಂಚೆ ಪುಸ್ತಕದಲ್ಲಿರ್ತಕ್ಕಂಥ ಸಾಹಿತ್ಯನ ಅವ್ರ ಕೈಲಿ ಕೊಟ್ಟು ಹೋಗ್ರಿ, ಅದನ್ನು ಪರಿಗಣಿಸ್ತಾರೆ. ಇದನ್ನೇ ಇನ್ನೊಂದು ಟಾಪಿಕ್ ಮುಂದುವರಿತೈತಿ, ಯಾಕಂದ್ರೆ ಭಾಗ ಇದು 3 ಜಾಸ್ತಿ ಆಯ್ತು. ಭಾಗ 4ರಲ್ಲಿ ಮತ್ತೆ ಮುಂದುವರಿಸ್ತೀನಿ. ನಮಸ್ಕಾರ.